ಇಪ್ಪತ್ನಾಲ್ಕು ಗಂಟೆ ಹೀರೋಯಿನ್ಗಳು ಅಲ್ಲಿ ಅಲಿತಾ ಇರ್ತಾರೆ, ಟಿ ವಿ ಒಳಗೆ ಡ್ಯಾನ್ಸ್ ಮಾಡ್ತಾ ಇರ್ತಾರೆ, ಕಿಸಿತಾ ಇರ್ತಾರೆ. ಏನದು? ಅವ್ರಿಗೆಲ್ಲ ಹೇಳ್ತಾ ಇದ್ದೀನಿ, ಟಿ ವಿ ಇನ್ನು ಮುಂದಕ್ಕೆ ಯಾರು ಟಿ ವಿಗೆ ಹೋಗಿ ಸಿನಿಮಾ ಮಾಡೋರಿಗೆ ಫುಲ್ಲು ಹೋರಾಟ ಮಾಡಿ, ಹಂಗೆ ಸಿನಿಮಾ ಮಾಡಬೇಕು ಅಥವಾ ಅವ್ರು ಅಲ್ಲಿ ಟಿ ವಿ ಕೂತ್ಕೋಬೇಕು, ಎರಡೇ ಮಾಡಬೇಕು ಕೆಲಸ. ಯಾಕೆ ದುಡ್ಡು ತಗೊಂಡೆಲ್ಲ ಹಾಳು ಮಾಡ್ತೀರಾ ಪ್ರೊಡ್ಯೂಸರ್ಗಳಿಗೆ ಎಲ್ಲರಿಗೂ? ಜನ ಬರಲ್ಲ. ಹೀರೋ ಅಂದರೆ ಒಂದೇ ಸ್ಕ್ರೀನ್ ಮೇಲೆ ನೋಡಬೇಕು, ಕಾಣಬಾರ್ದು ಹೀರೋ. ನಾವು ಡಾಕ್ಟರ್ ರಾಜ್ಕುಮಾರ್ ನೋಡಬೇಕು ಅಂದರೆ ನಾವು ನೋಡಿಕೆ ಇಲ್ಲ, ಸತ್ತೋಗ್ಬಿಡೋದು ಜನ. ನಾನು ಮೂವತ್ತು ವರ್ಷ ಆಯ್ತು ಇಂಡಸ್ಟ್ರಿ ಬಂದು. ಆ ಗರ್ವಲ್ಲ ಬೇಡ ಸ್ವಾಮಿ, ಇದು ಏಳು ಕೋಟಿ ಕನ್ನಡಿಗರ ಬದುಕು. ಸಿನಿಮಾ ಎಲ್ಲರಿಗೂ ಬೇಕು, ನೋಡ್ತಾರೆ ಎಲ್ಲರೂ. ನೂರು ರೂಪಾಯಿ ಏನೋ ದೊಡ್ಡ ದುಡ್ಡಲ್ಲ. ಇಲ್ಲಿ ಏನಿದೆ ಕರ್ನಾಟಕ ಏಳು ಕೋಟಿ ಜನಕ್ಕೆ ಏನಿದೆ ಇಲ್ಲಿ? ನೂರು ರೂಪಾಯಿ ಕೊಟ್ಟು ಸಿನಿಮಾ ನೋಡಿದ್ರೆ ಒಂದು ಎರಡು ಅವರು ಮಜಾ ತಗೊಂಡು ಡ್ಯಾನ್ಸ್ ನೋಡಿಕೊಂಡು ಬರ್ತಾರೆ. ಅದಿಲ್ಲ ಅಂದರೆ ಇಲ್ಲೇನಿದೆ ಕರ್ನಾಟಕ ಒಳಗೆ? ಸಿನಿಮಾ ಚೆನ್ನಾಗಿ ಮಾಡಿದ್ರೆ ಬರ್ತಾರೆ. ಹೀರೋಗಳು ಅಂದರೆ ಅವರು ದೇವ್ರ ಥರ ನೋಡ್ತಾರೆ. ಇಲ್ಲಿ ಇಪ್ಪತ್ನಾಲ್ಕು ಗಂಟೆ ಕಿಸ್ಕೊಂಡು ಸೀರೆ ಹೇಳ್ಕೊಂಡು ಅದು ಹೇಳ್ಕೊಂಡಿದ್ರೆ ಯಾರು ನೋಡ್ತಾರೆ? ಅರ್ಥ ಮಾಡ್ಕೊಳ್ರಿ ಹೀರೋಗಳು ಯಾರು ಇರಲಿ. ಇನ್ನೊಂದ್ಸಲಿ ಹೇಳ್ತಾ ಇದ್ದೀನಿ, ವಾರ್ನಿಂಗ್ ಕೊಡ್ತಾ ಇದ್ದೀನಿ ನಾನು ಇವಾಗ. ನೀವು ಏನಾರ ತಿರ್ಗಾ ಟಿ ವಿ ಹೋಗಿ ಕೂತ್ಕೊಂಡ್ರೆ ಮನೆ ಹತ್ರ ಬಂದು ದಂಡೆ ಮಾಡ್ತೀನಿ, ಇಪ್ಪತ್ತು ಸಾವಿರ ಜನ ಕರ್ಕೊಂಡ್ಬಂದು ದಂಡೆ ಮಾಡ್ತೀನಿ. ಹಂಗೆ ಸಿನಿಮಾ ಮಾಡಿ, ಹಂಗಾರೆ ಚಾನಲ್ ಹೋಗಿ ಕೂತ್ಕೊಳ್ಳಿ. ನಮ್ಮ ಕೈಲೂ ದುಡ್ಕಿಕೋತೀರಾ, ಅಲ್ಲೂ ದುಡ್ಕಿಕೋತೀರಾ, ಅನ್ಯಾಯ ಅಲ್ವಾ ಅದು? ನಾವು ದುಡ್ಡು ಹಾಕ್ಬಿಟ್ಟು ಏನು ಮಾಡಬೇಕು? ಇದು ತುಂಬ ಅನ್ಯಾಯ. ಎಲ್ಲ ಆರ್ಟಿಸ್ಟ್ಗಳಿಗೆ ಹೇಳ್ತಾ ಇದ್ದೀನಿ, ಇವೆಲ್ಲ ಬಿಡಿ ದಯವಿಟ್ಟು. ಯಾರು ಭೂಮಿಯಲ್ಲಿ ಯಾರು ಉಳಿಯಲ್ಲ ರೀ, ಎಲ್ಲ ಬಿಟ್ಬಿಟ್ಟೆ ಹೋಗ್ಬೇಕು. ಎಂತೆಂಥ ಆರ್ಟಿಸ್ಟ್ ಹೊಂಟೋರು, ಎಂ ಜಿ ಆರ್ ಹೊಂಟೋದ್ರು, ಎಂ ಟಿ ಹೊಂಟೋದ್ರು, ಡಾಕ್ಟರ್ ರಾಜ್ಕುಮಾರ್ ಹೊಂಟೋದ್ರು, ಯಾರು ಉಳಿಯಲ್ಲ. ಓನ್ಲಿ ನಾವು ಮಾಡೋ ಧರ್ಮ ಕರ್ಮನೇ ಉಳಿಯೋದು. ಅದು ಜನ ಸತ್ತ ಮೇಲೆ ಅವ್ರು ಚೆನ್ನಾಗಿ ಮಾಡ್ತಾರೆ, ಇವ್ರು ಚೆನ್ನಾಗಿ ಮಾಡ್ತಾರೆ, ಅದೇ ಉಳಿಯೋದು, ಬೇರೆ ಯಾವುದು ಉಳಿಯಲ್ಲ. ನಮ್ಮಿಂದ ಸಹಾಯ ಆಗ್ಬೇಕು ಜನಗಳಿಗೆ, ಹಾಳ ಹೋಗ್ಬಾರ್ದು. ದಯಮಾಡಿ ನಿಮ್ಗೆ ಕೇಳ್ಕೊತೀನಿ, Sudeep ಇರ್ಬೋದು, ಸಿಗೋದೇ ಇಲ್ಲ ಸ್ವಾಮಿ. ಪಿಕ್ಚರ್ ಮಾಡೋ ದಮ್ಮಂತ ಪಿಕ್ಚರ್ ಮಾಡಿದ್ದೆ, ನಿಮಗೆಲ್ಲ ಗೊತ್ತು. ಕಪಾಲಿ ಥಿಯೇಟ್ರಲ್ಲಿ ಎಪ್ಪತ್ತೈದು ದಿವಸ ದಮ್ ಪಿಕ್ಚರ್, ಕಂಟಿ ಅಂತ ಪಿಕ್ಚರ್ ಮಾಡಿದ್ದೆ ಮುರಳಿದು, ಅವನದು ಫೋನ್ ನಂಬರ್ ಸಿಕ್ಕಲ್ಲ. ಅದಕ್ಕೆ ಇಂಥ ಹುಡುಗರಿಗೆ ಅಂತ ನಮ್ಮ ವೇಣುಗೋಪಾಲ್ ಅಂತವ್ರಿಗೆ ಹತ್ತು ಜನ ಹುಟ್ಟಿಸ್ತೀನಿ, ಹತ್ತು ಜನ. ಇನ್ನೂ ದೇವ್ರ ಶಕ್ತಿ ಕೊಟ್ಟ ನನಗೆ, ಅರವತ್ತೈದು ಏಜ್ ಆದರೂ ದೇವ್ರ ಶಕ್ತಿ ಕೊಟ್ಟಾನೆ, ಹುಟ್ಟಿಸ್ಬಿಟ್ಟು ನಿಮ್ಗೆ ತೋರಿಸ್ತೀನಿ ನಾನು ಯಾರು ಕನಕಪುರ ಶ್ರೀನಿವಾಸ ಅಂತ. ಬೇಕಾದ್ರೆ ಜ್ಞಾಪಕ ಮಾಡಿಕೊಳ್ಳಿ, ಪ್ರೆಸ್ ಅವ್ರಿಗೆ ಇರ್ಬೋದು, ಯಾರು ಇರ್ಬೋದು, ಜ್ಞಾಪಕ ಮಾಡಿಕೊಳ್ಳಿ.
ಏನು ನೀವು ಮಾಡಿದ್ರೆ ಆಟ ಆಗೋದ್ರೆ ಇಲ್ಲಿ ಯಾರು ಕೇಳೋದಿಲ್ಲ ಅನ್ಕೊಂಡಿದ್ದಾರೆ. ರಾಜ್ಕುಮಾರ್ ಹೋದ್ಮೇಲೆ ಇದ್ದೀವ್ರಿ, ನಾ ಕನ್ನಡದ ಉಳ್ಕೊಂಡಿದ್ದೀವಿ. ಸಹಾಯ ಮಾಡ್ರಿ ಪ್ರೊಡ್ಯೂಸರ್ಗಳಿಗೆ. ಮೂವತ್ತು ವರ್ಷದಿಂದ ಸಾಯ್ತಾ ಇದ್ದೀವಿ ಕನ್ನಡ ಸಿನಿಮಾ ಮಾಡ್ಕೊಂಡು. ಸಹಾಯ ಮಾಡಿ, ನಿಮ್ಮ ದುಡ್ಡು ತಗೊಳ್ಳಿ. ಅಲ್ಲೆಲ್ಲೋ ಹೋಗಿ ಆಂಧ್ರಕ್ಕೆ ಹೋಗಿ ಕೊಡ್ತೀರಾ ಡೇಟು, ಅಲ್ಲೆಲ್ಲೋ ಹೋಗಿ ತಮಿಳ್ನಾಡಲ್ಲಿ ಕೊಡ್ತೀರಾ. ನಾವೇ ನಾವೇನು ಅನ್ನ ತಿನ್ಬೇಡವಾ? ನಮ್ಮ ಕನ್ನಡಿಗರು ಅನ್ನ ತಿನ್ಬೇಡವಾ ನಿಮ್ಮಿಂದ? ಓಡಾಟ ಇದು ಇಲ್ಲಲ್ಲ. ನೀವಾಗ ನೀವು ತಿಳ್ಕೊಂಡು ನೀವಾಗ ನೀವು ಬುದ್ಧಿ ಕಲ್ತ್ಕೊಂಡ್ರೆ ನೀವು ಉಳಿತೀರಾ. ಹಂಗ ದಂಗೆ ಹೇಳ್ತೀವಿ, ದಂಗೆ ದಂಗೆ ದಂಗೆ, ಕರ್ನಾಟಕ ಫುಲ್ ದಂಗೆ. ನನ್ನ ಯಾರೇನು ಮಾಡೋಕ್ಕಾಗಲ್ಲ. ಇನ್ನೂ ನೂರು ಪಿಕ್ಚರ್ ಮಾಡ್ತೀನಿ, ತಿಳ್ಕೊಳ್ಳಿ. ಆ ಡೈರೆಕ್ಟರ್ಗಳು ಕೆಲಸ ಇಲ್ಲ ಅಣ್ಣ. ದೇವಸ್ಥಾನಗಳು ಹೋಗ್ತಾವ್ರಣ್ಣ ಊಟ ಮಾಡಲಿಕ್ಕೆ, ಊಟಕ್ಕೆ ಕಾಸಿಲ್ಲ ಡೈರೆಕ್ಟರ್ಗಳಿಗೆ, ಕೆಲವು ರೈಟರ್ಗಳಿಗೆ, ಕೆಲವು ಇವ್ರಿಗೆ ದೇವಸ್ಥಾನಕ್ಕೆ ಹೋಗ್ತಾವ್ರೆ. ಅನ್ಯಾಯ ಇದು. ನಮ್ಮ ಕರ್ನಾಟಕ ಫುಲ್ ಅನ್ಯಾಯ, ಎಲ್ಲೂ ಈ ಥರ ಅನ್ಯಾಯ ಇಲ್ಲ. ಎಷ್ಟು ಜನ ಡೈರೆಕ್ಟ್ರು. ನಮ್ಮ ಓಂ ಪ್ರಕಾಶ್ ರಾವ್ ಏನು ಸ್ವಾಮಿ A K forty seven picture ಮಾಡಿರೋದು, ಎಂಥ ಪಿಕ್ಚರ್ ಇಟ್ಟು ಶಿವರಾಜ್ ಕುಮಾರ್ಗೆ ಎಂತೆಂಥ ಇಟ್ಕೊಟ್ಟವ್ರೆ, ಎಂತೆಂಥ ಡೈರೆಕ್ಟರ್. ಎಮ್ ಎಸ್ ರಮೇಶ್ ನಮ್ಮ ದೇವ್ರವರು ಡೈರೆಕ್ಟರ್, ಎರಡು ಪಿಕ್ಚರ್ ಇಟ್ಟು, ಶ್ರೀರಾಮ್ ಪಿಕ್ಚರ್ ಇಟ್ಟು, ದಮ್ ಪಿಕ್ಚರ್ ಲೈಫ್ ಕೊಟ್ಟದ್ದು ಸುದೀಪ್ಗೆ ಲೈಫ್ ಪಿಕ್ಚರ್ ಅದು ದಮ್ ಪಿಕ್ಚರು. ಇದು ನ್ಯಾಯ ಅಲ್ಲ. ನನಗೆ ವಾರ್ನಿಂಗ್ ವಾರ್ನಿಂಗೇ ತಿಳ್ಕೊಳ್ಳಿ, ಪರವಾಗಿಲ್ಲ. R S warning, Kanakapura Srinivas warning, ಹೀರೋಗಳಿಗೆ ವಾರ್ನಿಂಗೇ ಕೊಡ್ತಾ ಇರೋದು. ನೀವೆಲ್ಲ ಎಚ್ಚರಿಸ್ಕೊಂಡು ಕರ್ನಾಟಕ ಪ್ರೊಡ್ಯೂಸರ್ಗೆ, ಕರ್ನಾಟಕ ಡೈರೆಕ್ಟರ್ಗಳಿಗೆ ಕೆಲಸ ಕೊಡಬೇಕು ಅಂತ ಈ ಟೈಮ್ನಲ್ಲಿ ಕಳಕಳೆಯಿಂದ ಕೇಳ್ಕೊತೀವಿ. ಕೇಳಿಲ್ವ ನೀವು? ಅದಕ್ಕೆ ಏನು ಮಾಡಬೇಕು ಮಾಡ್ತೀವಿ. ಅದಕ್ಕೆ ನಮಗೂ ಇದೆ, ನಿಮಗೆ ಬುದ್ಧಿ ಇದೆ, ನಮಗೂ ಇದೆ ಬುದ್ಧಿ, ದೇವ್ರು ಕೊಟ್ಟವನೆ.